ಚೆನ್ನಾಗೈತೆ ದೂತು, ಚೆನ್ನಾಗೈತೆ. ಅದಕ್ಕೆ ಏ ತುರಿತಾ ಇದೆಯಲ್ಲ ದೂತು, ನಿಂಬೆಹಣ್ಣು ಬೀಜ ಲೋಕಲೇ ಕೂಗಿತಯ. ಲೇ ಕೂಗುತ್ತಲೇ. ಅಯ್ಯಯ್ಯೋ, ಎಂತ ಚಟ ಮಾಡಿಬಿಟ್ಟಿದ್ಯೇ? ನಾನು ಗಲಾಟೆ ಎಕ್ಕ ಮನೆಗೆ ಹೇಳೋಣ ಅನ್ಕೊಂಡೆ, ಮಾತಾಡ್ಬಿಡ್ತೀನಿ ನೋಡು. ಹ್ಞೂ, ಹೋಲಿ ಬಿಡೆ ಮುಂದೆ. ಹ್ಞೂ ಹ್ಞೂ ಬ್ಯಾಟಿಗೆ ಬಡ ಬಟ್ಕೆ ಮಾಡಬೇಕನ್ನಿತ್ತಾರೆ ಬಿರು. ನಿಂಬೆಹಣ್ಣು ಕಾಸು ಕೊಟ್ಟು ತಡ ತೆತ್ತನೇ ಇಡಲ್ಲ ಬಿಡೆ. ಒಳ್ಳೆ ಚಟ ಮಾಡಿ ಎತ್ತಿ, ಒಳ್ಳೆ ಚಟ ಮಾಡಿದ್ ನೀನು. ನನ್ನ ಕಾಪಾಡು ಕಾಪಾಡು, ಅದು ಮಾಡಬೇಕಾಗ್ತದೆ ನಂಕ. ಕಾಪಾಡು.
ಲೈ ಲೈ, ಅವನ ಆಶಂಕರ್ನ ಕೊಡ ಅವಳ ದೂಸ. ಅವಳು ಯಾಕೆ ಅಳ್ತಾ ಇರೋದು?
ನಿಂಬೆಹಣ್ಣು ಬೀಜ ನುಂಗಿತಾವಳೆ. ಹ್ಞೂ, ನುಂಗಿತಾವಳೆ. ಅದಕ್ಕೆ ಮರ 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 ಬೇಕಂತದೆ.
ಮರನ ನೀರ್ ಹಾಕ್ತಾ ಇರೋ, ಬೆಳೀತದೆ. ಹ್ಞೂ, ಇವಾಗ ಗಿಡ ಆಗ್ತದೆ, ಆಮೇಲೆ ಮರ ಆಗ್ತದೆ. ಬೆಳಗ್ಗೆ ನೀರ್ ಹಾಕ್ಬೇಕು ಅದಕ್ಕೆ ಚೆನ್ನಾಗೆ. ಹ್ಞೂ.
ಅಯ್ಯಯ್ಯೋ, ಗಿಡ ಆಗಿ ಆಮೇಲೆ ಮರ ಆಗ್ತದಂತೆ ತಾಳೆ ಅಂತತೆ. ಎಂತ ಕೆಟ್ಟ ಆಯೋದು ಆದಿದಂತಡ. ನಾನು ಏನು ಕುಡಿಯಲ್ಲ ಅಂತಾನೆ ಅತ್ತಾಗ್ಬಿಟ್ಟಮ್ಮನವಳೆಲ್ಲ ಕುರಿ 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 ಅಂತಾಳೆ. ಬಿಸಿಲು ಒತ್ತಗ ತಣ್ಣಗೆ ಇರ್ತದೆ, ಕುರಿ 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 ಅನ್ನೆ ಹೋಗೋ ಅಂತಾಳೆ. ಎಂತ ಕೆಟ್ಟ ಆಯೋದು, ಕಾಪಾಡಪ್ಪ ನನ್ನ, ಯಾರನ್ನ ಕೇಳ್ಕೊಳ್ಳಿ ನಾನು? ಅಯ್ಯೋ, ಕಾಪಾಡಪ್ಪ ಕಾಪಾಡು. ಲೇ ಬೊಕ್ಕ ಮೇಲೆ ಕಲ್ಲಿಡಿರೆ. ಲೇ ಆದಿದಂತರು, ಇಲ್ಲೇ ಇದ್ದೀರಲ್ಲ ಬೊಗಳೆ. ಆದಿದಂತಡ ದೇವರು ಎತ್ತ ಮೋಸ ಮಾಡ್ತಾನೆ. ಆದಿದಂತಡ ಎಲ್ಲ ತತ್ತನು ನಂತ ತತ್ತನಲ್ಲ. ಆದಿದಂತಡ ಏನು ಮಾಡೋ ಆದಿದಂತಡ ನಾನು ಇವಾಗ?
ಲೈ, ಯಾಕೆ ಅಳ್ತಾ ಇರೋದು?
ಥೂ, ಯಮಂತೆ ಹೇಳಿ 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 ನನ್ಕಂತೂ ಸಾಕಾಗಬಿಟ್ಟದೆ ಓ ಅಮ್ಮ.
ಲೇ ಆಶಂಕರ, ಬರ ಇಲ್ಲಿ.
ಏನ ನಿಂದೊಂದೋಲ ಅವಳ್ದೊಂದೋಲ ಏನ್ ಹೇಳ?
ಯಾಕೆ ಅಳ್ತಾ ಇರೋದು ಅವಳು?
ನಿಂಬೆಹಣ್ಣು ನಿಂಬೆಹಣ್ಣು ದೂತು ದೂತು ತುರಿತು ಬೀಜ ಒತ್ತಕ ಒತ್ತೋಗ್ತದೆ. ಹ್ಮ್, ಅದಕ್ಕೆ ಮರ ಬೆಳೀತದೆ ಅಂತ ಅಲಿತಾವಳೆ. ಹ್ಮ್, ನಾನು ಅದಕ್ಕೆ ಅಲ್ಲಿ ಬೇರೆ ಅಲ್ಲಿ ಬೇರೆ ಅಂತ ಹೇಳ್ತಾ ಇದ್ದೆ.
ನಾನು ಅವಾಗ ಹೇಳಿದ್ನಲ್ಲ, ಗಿಡ ಆಗಿ ಆಮೇಲೆ ಮರ ಬೆಳೆಯೋದು ಅಂತ. ಗಿಡಕ್ಕೆ ನೀರ್ ಹಾಕ ಚೆನ್ನಾಗಿ.
ಥೂ, ತಡುಮ ನಮ್ಮನಂತ.
ಅಳ್ಬೇಡ ಕಲ್ದಿರಿ. ಹ್ಞೂ, ಗಿಡ ಆಗಿ ಆಮೇಲೆ ಮರ ಬೆಳೆಯೋದು. ಯಾಕೆ ಅಳ್ತಾ ಇದೆಯಾ? ಅಯ್ಯಯ್ಯ.
ಲೇ, ಅದೇ ಕಲ್ಲಿದ್ದೀರಾ, ಏನ ಅಲ್ಲ? ಅಯ್ಯೋ, ನಮ್ಮಮ್ಮನ ಆವಾಗಲೇ ಹೇಳಲು ಅಂತಿಕ ಊಟ ತರು ಅಂತ. ಊಟ ಹಾಕೊಂಬತ್ತೀನಿ.
ಅಲ್ಬೇಡ ಕಲ್ತಿರಿ, ಗಿಡ ಆಗಿ ಮರ ಆಗೋದು.
ಮರ ಬೀಬಿತ ನನ್ನ ಅತ್ತೆಗೆ ಯಾವಾಗಲೂ ಹಿಂದೆ ಆತದೆ ನಂತ. ಲೋಕನ ಗುರಿ ಬರ ನಾನು ಹಂಗೆ ತುರ್ಬಿಟ್ಟಿದ್ದೀನಿ. ಒಂದು ಬೀಜ ಒತ್ತಕ ಒತ್ತಾಯ್ತು ಅಂತತಿ, ನೀನೇ ಕಾಪಾಡಕ್ಕೆ ನನ್ನನ್ನ. ಅಂತತಿ, ಅಂತತಿ, ನನ್ನ ಕಾಪಾಡು ಅಂತತಿ. ಅಂತತಿ, ಬೀಜ ಒತ್ತಕ ಒತ್ತಾಯ್ತು ಅಂತತಿ, ನೀನ್ ಬಿಟ್ರೆ ಇನ್ಯಾರು ಕಾಪಾಡಲ್ಲ ಅಂತತಿ. ಕಾಪಾಡು ಕಾಪಾಡು ಅಂತತಿ.
ಲೇ, ಯಾಕ್ಲೆ ಅಳ್ತಾ ಇರೋದು?
ಅಂತತಿ, ಇನ್ನ ಊಟ ತಿನ್ನಕತ್ತೆ ನಮ್ಮ ಅಮ್ಮನ ಹೇಳಿತ. ಇನ್ನ ಊಟ.
ಲೇ, ಯಾರ್ಕ ಊಟ?
ನಿಂತ ನಿಂತ.
ಲೇ, ಬೇಡ ಬೇಡ ಬೇಡ, ಊಟ ಬೇಡ ನಂಗೆ. ಹ್ಞೂ, ಬೇಡ ಬೇಡ.
ಯಾಕ? ಚಿನ್ನು ಚೆನ್ನಾಗ್ ಮಾರೋಳೆ ತಾಡು. ಚಿನ್ನ ಅಂತತಿ.
ಇಲ್ಲಪ್ಪ, ಬೇಡ ಬೇಡ. ಹ್ಞೂ, ಎತ್ಕೊಂಡು ಎತ್ಕೊಂಡು, ನಂಗೆ ಬೇಡ.
ಯಾಕಂತತಿ, ಏನಾತು?
ರಾತ್ರಿ ಊಟದಾಗ ವಿಷ ಹಾಕ್ತೀನಿ ಅಂತ ಹೇಳೋಳು ನಿಮ್ಮ ಅಮ್ಮನು ಸರೋಜಿ. ನಂಗೆ ಬೇಡಪ್ಪ, ನಾನು ತಿನ್ನಲ್ಲಪ್ಪ ಊಟ, ನಾನು ತಿನ್ನಲ್ಲ.
ಅಯ್ಯೋ, ಊಟಕ್ಕ ಈತ ಆಡೋಣ ಆಟಡ ಆಟಲ್ಲ. ಹ್ಞೂ, ಚಿನ್ನು ನೀನು, ಪರವಾಗಿಲ್ಲ, ಚಿನ್ನು ಚಿನ್ನು. ಹ್ಞೂ, ಚಿನ್ನು.
ನಂಗೆ ಊಟ ಮಾತ್ರ ಬೇಡೇ ಬೇಡ. ಹ್ಞೂ, ನಾನೇ ಆ ಸಾವಿತ್ರಿ ಅವ್ರ ಮನೆಗೆ ಹೋಗಿ ನಾನೇ ಇಕ್ಕೊಂಡು ಊಟ ತಿಂತೀನಿ. ಸರೋಜಿ ಕೈಗಿನ ಊಟ ಮಾತ್ರ ನಾನು ತಿನ್ನಲ್ಲ.
ಅಂತಿತಿ, ಅಂತಿತಿ, ನನ್ನ ಕಾಪಾಡು ಅಂತಿತಿ. ಲೇ, ಪನ್ನೀರ್ ಹತ್ರ ಕೋಳಿ ಬೇಗ ಮಾತ್ರ ಆಟ ತುಳದು ತಲ್ಲಿಡಿರಲೆ. ಇವಳೇನೋ ಬೋಕೊಂತ ಆಯ್ತಾಳೆ, ಬೋಕೊಂತ ಆಯ್ತಾಳೆ. ಥೂ. ಅದಿದಂತಳು ನನ್ನ ಕಾಪಾಡು ಅದಿದಂತಳು. ಎಂತ ಕೆಟ್ಟ ಆಗೋಗಿತ್ತು. ಅಂತಿತಿ ಬೋ ಚಿನ್ನಳಂತೆ ತೊತ್ತಿ ಬರ್ತೀನಿ ಅದೇ ನಿನ್ ಬೋಲ್ ನೋಡ್ತೀನಿ ರೇ. ಮರಿನ ಚಿನ್ನಳಂತ ಅಂತಿತಿನ ಅದಿದಂತಳು ನಿನ್ ಕಾಲಿ ಕಮ್ತಿದ್ದೀನು ನನ್ನ ಕಾಪಾಡು ಅದಿದಂತಳು. ಎಂತ ಕೆಟ್ಟ ಆಗೋಗಿತ್ತಲ್ಲಪ್ಪ ದೇವ್ರು, ಎಲ್ಲಾರ್ ತತ್ತನು ನಂತೆ ತತ್ತಾನೆ. ಎಂತ ಕೆಟ್ಟ ಆಯ್ತು ಅದಿದಂತಳ, ನೀನೇ ಕಾಪಾಡಕೋ ನನ್ನನ್ನ.
ಅದಕ್ಕೆ ಅವನ ಕಾಲಿಗೆ ಇಟ್ಕೊಂಡಿದ್ಯಾ ಹೋಗಿ?
ಎಂತ ಕೆಟ್ಟ ಬುಗನ್ ಬುಗನ್, ನಂಗೆ ತಲೆ ಎಲ್ಲ ನೋವು ಬಂದ್ಬಿಟ್ಟದಪ್ಪ. ಕೇತಲ್ಲ ಏನಿಲ್ಲ, ನಮ್ಮ ಅಂತತಿ ಒಬ್ಬ ತನ ಇದ್ದಿದ್ರೆ ಇವತ್ತು ನಂಗೆ ಇತ್ತು ತತ್ತನೇ ಬರ್ತಾ ಇರಲಿಲ್ಲ. ತಾಪರ ಅದಿದೆಂದಿರ ನನ್ನನ್ನ ತಾಪರು ದೇವ್ರು ಪ್ರಪಂಚ ಆಗಿರೋ ತತ್ತ ಎಲ್ಲ ನಂತೆ ತೊದ್ಬಿಟ್ಟಾನ ಅದಿದೆಂದಿರು. ಅಯ್ಯಯ್ಯೋ, ಎದ್ದೆಲೆ ಎದ್ದೆಲೆ, ಏನೋ ಒಂದ್ ಮಾಡಿದೆ ಆಯ್ತು, ಎದ್ದೆಲೆ. ಅಬರ ಕಲ್ಲಿದಿದೆ ಅಬರ. ಚಾವಿತಮ್ಮ, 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 ಮಾ ಚಾವಿತಮ್ಮ, ಸೇತಳ ನಿಂಗ. ನಿನ್ನ ಮಗಳಿಗೆ ಏನೇನ ಆಲಿ ನೋಡೋದೇ ಇಲ್ಲ. ಚಡಜಮ್ಮ ನೋಡು, ಆದಿದಂತೆಲ್ಲ ಹೆಚ್ಚು ಚೆನ್ನಾಗಿ ನೋಡ್ಕೊತಾಳೆ. ಲೇ, ಏನೋ ಕೆಟ್ಟ ಮಾತಾಡ್ ತಂದಿಡಿರಲೇ. ಏ ಚಾವಿತಿ, ಏ ಚಾವಿತಿ, ಲೇ, ಯಾಕೆ ಎಲ್ಲ ನಮ್ಮಮ್ಮನು ಸಾವಿತ್ರಿ ಲೇ ಚೈತನ್ಯ. ವಾ, ಬೀತ ನೋಕ ಏತಲ್ ನಿಂಕ. ಹಾ, ತೆತ್ತ ಮಾತಾಳೆ. ನಿನ್ನ ಹತ್ರ ಪುಂಡಾಣಿ ಹೋಗ ನಿನಕ ಅಮ್ಮಕನ್ ಬಿರ್ಮಿಲ್ಲ. ಏನ್ ಹೇಳು? ಲೇ, ನಾನು ನಿಂಬೆಹಣ್ಣು ತೂತು ಕುಡಿತಿದ್ದೀನಿ, ಅದ್ರ ಜೊತೆಗೆ ಬೀಜಗಳು ನುಂಬಿತಿದ್ದೀನಿ. ಒಳ್ಳೆ ಕೆತ್ತ ಮಾರಿದ್ಯಾ. ಮರಳಿ ಬಾರದೂರಿಗೆ ನಿನ್ನ ಪಯಣ, ನಿನ್ನ ಪಯಣ. ಮರಳಿ ಬಾರದೂರಿಗೆ ನಿನ್ನ ಪಯಣ, ನಿನ್ನ ಪಯಣ. ಬಿತ್ತ ಬೇಡ ತೇಹಿ ನನ್ನ ಬಿತ್ತ ಬೇಡ. ಜಗಳ ಮಾಡಕ್ಕೆ ಯಾರೂ ಇಲ್ಲ ತೇಹಿ ಬಿತ್ತ ಬೇಡ. ನತನುರುವೆ ಬಿತ್ತುವರತೆ ಬರಪಾಯಿ ದೀವವನು. ನತನುರುವೆ ಬಿತ್ತುವರತೆ ಬರಪಾಯಿ ದೀವವನು. ಒಂದೊಂದಲ್ಲ ಇವಳ್ದು, ಒಂದೊಂದಲ್ಲ. ನನ್ನ ತತ್ತ ನನ್ನ ತಾರೆ, ನೀನು ಆರುಗಳು ತಡಿಯ. ಆರುಗಳು ಓಯ ಇಲ್ಲಿಂದ. ಬಾಯ್ ಮುಚ್ಚಂದು ಓಯ ನೀನು, ಮಾತಾಡಿ ಅಂದ ಬೀತವೆ ಏತಲ. ಟಾಟಾ ಬಾಯ್ ಬಾಯ್, ಟಾಟಾ ಬಾಯ್ ಬಾಯ್. ಹೋಯ್ತ್ ಬಾ, ಹೋಯ್ತ್ ಬಾ. ಹ್ಞೂ, ಬರಬೇಡ. ಹ್ಞೂ, ಉತ್ತಿ ಬರಬೇಡ ಮತ್ತೆ. ಲೇ, ಜಾಸ್ತಿ ಮಾತಾಡ ನೀನು. ಓಯ್ ನೀನು. ಏ ಚಾಯಿತಿ, ಏ ಚಾಯಿತಮ್ಮ, ಚಾಯಿತಮ್ಮ.
ಯಾಕೆ?
ಏಯ್, ನಿನ್ನ ಮಗಳು ಇಲ್ಲಿ ತತ್ತ ಬಿದ್ದಡೆ, ನೀನು ಏನ್ ಮಾತಾಡಿ ಅಲ್ಲಿ? ಹ್ಞೂ, ತತ್ತ ಬಿದ್ದಾಳಮ್ಮ ಸಾವಿತಮ್ಮ. ನಿನ್ನ ಮಗಳು ನಂದಿ ಬೆತ್ತಳೆಲ್ಲ ಬೀಚತ್ತಾವಳೆ. ಹ್ಞೂ, ತತ್ತ ಬಿದ್ದಾಳೆ ಬಾ.
ಯಾಕೆ ಅಳ್ತಾ ಇರೋದು? ಏನಾಯ್ತು?
ನಾನು ಹೇಳಿಲ್ಲ ದೂತು ಬೇಡ, ದೂತು ಬೇಡ ಅಂತ? ತುರಿ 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 ಅಂತ ತೊತ್ತಿತ್ತು ಇವಾಗ. ನಿಂಬೆಹಣ್ಣು ಬೀಜ ಒತ್ತಗ ಒತ್ತೋಗ್ತದೆ. ಇವಾಗ ನಾನು ತತ್ತ ಬಿಟ್ಟಿನೋ, ನಾನೇನು ಮಾಡೋದು?
ಅಯ್ಯೋ ಭಗವಂತ, ನಿಂಬೆಹಣ್ಣು ಬೀಜ ಹೊಟ್ಟೆಗೆ ಹೋದ್ರು ಏನಾಗಲ್ಲ, ಹುಂಚೆಹಣ್ಣು ಬೀಜ ಹೊಟ್ಟೆಗೆ ಹೋದ್ರು ಏನಾಗಲ್ಲ. ಸುಮ್ಮನೆ ಇರಮ್ಮ. ಯಾಕೆ ಇಷ್ಟು ರಾಮಾಯಣ ಮಾಡ್ತೀಯ ನೀನು? ಏನೂ ಆಗಲ್ಲ, ಸುಮ್ಮನೆ ಇರು. ಹೊಟ್ಟೆಗ ಏನೂ ಆಗಲ್ಲ. ಹ್ಞೂ, ಏನೇನು ಆದ್ರೆ ಅವಾಗ ಕೇಳ ನನ್ನನ್ನು.
ಮರಳಿ ಬಾರದೂರಿಗೆ ತೇಹಿ ಪಯಣ, ತೇಹಿ ಪಯಣ.
ಸುಮ್ಮನೆ ಇರಮ್ಮ ಚೈತನ್ಯ, ಸುಮ್ಮನೆ ಇರಮ್ಮ. ಅವಳು ಇವಾಗೇ ತಿರುಗಿ ಬೀಳ್ತಾಳೆ. ಹುಂಚೆಹಣ್ಣು ಬೀಜ ನುಂಗಕ್ಕಿಲ್ಲ, ಅದಕ್ಕೂ ತಿರುಗಿ ಬೀಳ್ತಾಳೆ. ಸುಮ್ಮನೆ ಇರಮ್ಮ, ಹಂಗೆಲ್ಲ ಹೇಳ್ಬೇಡ. ದಿಗ್ಲು ಬೀಳ್ತೈತೆ ಮಗು. ನನ್ನ ಬಂಗಾರ ಮಗುವಮ್ಮ ಇದು, ನನ್ನ ಬಂಗಾರ ಗಟ್ಟಿನಮ್ಮ. ಹೇಳೋದ್ ಮಾತು ಕೇಳ್ತದಮ್ಮ, ಅಳಬೇಡ, ಸುಮ್ಮನೆ. ಏನೂ ಆಗಲ್ಲ, ಸುಮ್ಮನೆ ಇರು. ಏನನ ಆದ್ರೆ ನಾನು ನೋಡ್ಕೊಂತೀನಿ ನಿನ್ನ. ಲೇ, ಗಿಡ ಆಗಿ ಆಮೇಲೆ ಮರ ಬೆಳೆಯೋದೆ. ದಿಗ್ಲು ಬೀಳ್ಬೇಡ, ಕಲ್ದಿದ್ರೆ. ಯಾಕೆ ಅಳ್ತಾ ಇದೀಯಾ? ಮರ ಬೆಳೀತದೆ.
ಗಿಡಾಗಿ ಮರ ಬೆಳೀತದೆ ಅಂತ ಹೇಳ್ತಾವಳೆ. ನಾನು ಏನು ಮಾಡೋದೇನು?
ಇರು, ಏನಾರ ಮಾಡ ನೀರು, ಬರ್ತೀನಿ ಇರು.
ಬರ್ತೀನಿ ಅಂತ ಹೋದಲ್ಲ, ಒಂದು ವಾರ 15 ತಾಳು ಬರಲೇ ಇಲ್ಲ. ಮರಳಿ ಬಾರದೂರಿಗೆ ತೇತಿ ಪಯಣ, ತೇಹಿ ಪಯಣ.
ಮುಂದುವರಿಯುವುದು.